ಇವತ್ತು ನಾಲ್ಕನೇ ದಿನದ ಜನರೊಂದಿಗೆ ಜನತಾದಳ ಪ್ರವಾಸಕ್ಕೆ ಹೆಜ್ಜೆಯನ್ನು ಇಟ್ಟಿದ್ದೇನೆ ಇವತ್ತು ಸಿರಾ ಮತ್ತು ತುರುವೇಕೆರೆಯಲ್ಲಿ ಎರಡು ಕಡೆ ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ ಪಕ್ಷದ ಕಾರ್ಯಕರ್ತರು ಮುಖಂಡರು ಅಭ್ಯರ್ಥಿಗಳ ನೇತೃತ್ವದಲ್ಲಿ ಈಗ ಸಿರಾನ ಮುಗಿಸಿದ್ದೇನೆ ಈಗ ಇಲ್ಲಿಂದ ತುರುವೇಕೆರೆಗೆ ತೆರಳ್ತಾ ಇದ್ದೇನೆ ಒಟ್ಟಾರೆಯಾಗಿ ಎಲ್ಲರೂ ಭಾಳ ಅಂತ ಹೆಜ್ಜೆ ಆಗ್ತಾ ಇದ್ದಾರೆ ಈ ಮೆಂಬರ್ಶಿಪ್ ಡ್ರೈವ್ನ ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ ಬಹುಶಃ ತಮಗೆಲ್ಲ ಜ್ಞಾಪಕ ಇರಬೇಕು ಹಿಂದೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ಆಡಳಿತದಲ್ಲಿದ್ದಾಗ ಸೇವ್ ನಂದಿನಿ ಟ್ಯಾಗ್ ಅಂತಕ್ಕಂಥದ್ದು ಒಂದು ಕಾಂಗ್ರೆಸ್ನವರು ಪಾಪ ದೊಡ್ಡ ಅಭಿಯಾನವನ್ನೇ ಮಾಡಿದರು ನಂದಿನಿನ ಉಳಿಸ್ಬೇಕು ಅಂತಕ್ಕಂಥದ್ದು ಆದರೆ ಬಹುಶಃ ಇವತ್ತು ಪಾಪ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತೇನು ನಮ್ಮ ರೈತರುಗಳು ನಮ್ಮ ಕನ್ನಡಿಗರ ಈ ಒಂದು ಹೆಮ್ಮೆಯ ನಂದಿನಿ ಇದೆ ಇದನ್ನು ಇವತ್ತು ಕಡೆಗಾಣಿಸಿ ಇವತ್ತು ಬೇರೆ ಬೇರೆ ಅಮೂಲಿಗೆ ಅವರಿಗೆ ಅವರಿಗೆ ಗುತ್ತಿಗೆ ಕೊಟ್ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಮಾಡಿರ್ತಕ್ಕಂಥ ವ್ಯವಸ್ಥೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ ಹಾಗಾಗಿ ಇವತ್ತು ಇದಕ್ಕೆ ಈ ರಾಜ್ಯದ ಪಾಪ ಉಪಮುಖ್ಯಮಂತ್ರಿಗಳು ತಮ್ಮ ಇವತ್ತು ಕೆ ಎಮ್ ಎಫ್ನ ಅಧ್ಯಕ್ಷರಾಗಿದ್ದಾರಲ್ಲ ಅವರೇ ಉತ್ತರ ಕೊಡಬೇಕು ಇದಕ್ಕೆ ಕೈಯಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಕೊಂಡು ಫೋಟೋ ಕೊಟ್ಟರೆ ಆಗೋದಿಲ್ಲ ನಂದಿನೀನು ಉಳಿಸ್ಬೇಕು ಪಾದಯಾತ್ರೆ ಮಾಡಿ ಮತ್ತೆ ಪಕ್ಷ ಸಂಘಟನೆ ಮಾಡುವಂತಹ ನೋಡಿ ಇವತ್ತು ಪಾದಯಾತ್ರೆ ಆಗಲಿ ಯಾವುದೇ ಯಾತ್ರೆಗಳಾಗಲಿ ಎಲ್ಲ ಒಂದಷ್ಟು ವಿಚಾರಗಳು ವಿಷಯಗಳು ವಿಷಯಾಧಾರಿತವಾದಂಥ ವಿಷಯಗಳನ್ನ ಇಟ್ಕೊಂಡು ಇವತ್ತು ಜನಗಳ ಮುಂದೆ ಹೋಗಬೇಕಾಗ್ತದ್ ನಾವು ಇದಕ್ಕೆಲ್ಲ ಸೂಕ್ತವಾದಂಥ ಸಮಯ ಸಂದರ್ಭ ಬರುತ್ತೆ ಆದರೆ ಇವತ್ತು ನಮ್ಮ ರಾಜ್ಯದ ಜನತೆಗೆ ಅಭಿವೃದ್ಧಿಯಲ್ಲಿ ಆಗಿರ್ತಕ್ಕಂಥ ಹಿನ್ನಡೆ ಇವೆಲ್ಲವನ್ನು ನೋಡಿದಾಗ ಪ್ಲಸ್ಸು ರಾಜ್ಯ ಸರ್ಕಾರದ ವೈಫಲ್ಯತೆಗಳು ಭ್ರಷ್ಟಾಚಾರ ಹಗರಣಗಳು ಹಾಗೂ ಆಡಳಿತದಲ್ಲಿ ಇವತ್ತೇನು ಒಂದು ಕುಸಿತ ಕಂಡಿದೆ ಇವೆಲ್ಲವನ್ನ ಇವತ್ತು ಜನಗಳ ಮುಂದೆ ಇಟ್ಟು ಜನಗಳಿಗೂ ಕೂಡ ಇವತ್ತು ನಾವು ಎಚ್ಚರಿಸತಕ್ಕಂಥ ಕೆಲಸ ಮಾಡಬೇಕು ಮುಂದಿನ ದಿನಗಳಲ್ಲಿ ಇಂಥ ಸರ್ಕಾರಗಳು ಬಂದರೆ ಮತ್ತೆ ಕರ್ನಾಟಕ ರಾಜ್ಯ ಇನ್ನೂ ಹೆಚ್ಚು ಸಾಲ್ಗಾರರಾಗ್ತಕ್ಕಂಥದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಹಾಗಾಗಿ ಸಮಯ ಬರಲಿ ಸಮಯ ಬರಲಿ ಚಿಂತನೆ ಇದೆ ಸಮಯ ಬರಲಿ ನಾನು ಹೇಳ್ತೀನಿ ಖಂಡಿತವಾಗ್ಲೂ ಬೀದಿಗಿಳಿತೀವಿ ನಾವು ಮನೇಲಿ ಕೂತ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಪಕ್ಷ ಅಲ್ಲ ಬೀದಿಗಿಳಿತೇವೆ ಪ್ರತಿ ಹಳ್ಳಿಗೆ ಹೋಗ್ತೇವೆ ಪ್ರತಿ ಕನ್ನಡಿಗನ್ನ ರೀಚ್ ಔಟ್ ಮಾಡ್ತೇವೆ ಅಲ್ಲ ಈಗ ವೇದಿಕೆಯಲ್ಲಿ ಅಲ್ಲ ನಾನು ಯಾವುದೇ ಧರ್ಮದ ವಿಚಾರವಾಗಿ ಪ್ರಸ್ತಾವನೆ ಮಾಡಲಿಲ್ಲ ಅಲ್ಲಿ ನಾನು ಹೇಳಿದ್ದೇನು ಎಲ್ಲ ಜಾತಿ ಧರ್ಮ ಸಮುದಾಯಗಳನ್ನ ಜಾತ್ಯತೀತ ಮನೋಭಾವದಿಂದ ನಮ್ಮ ಪಕ್ಷ ಒಪ್ಕೊಂಡಾಗಿದೆ ಅಪ್ಕೊಂಡಾಗಿದೆ ಹಾಗಾಗಿ ಯಾವುದೋ ಒಂದು ಸಮುದಾಯ ಅಥವಾ ಯಾವುದೋ ಒಂದು ಧರ್ಮ ನಮ್ಮ ಜೊತೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಿಲ್ಲ ಅಂತಕ್ಕಂಥದ್ದಾದಾಗ ಅದನ್ನು ವಿಮರ್ಶೆ ಮಾಡ್ಕೊಳ್ಬೇಕಾಗ್ತದೆ ಹೊರ್ತುಪಡಿಸಿ ಅದನ್ನು ನಾವು ಬೇರೆ ಬೇರೆ ರೀತಿ ಮಾಡ್ತ ಮಾತ್ನಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಈ ಪಕ್ಷ ಎಂದೂ ಮಾಡಿಲ್ಲ ಅತ್ಯಂತ ತಗೊಳ್ಳುವಂಥ ಕೆಲಸ ಇದು ಜಾತ್ಯತೀತ ಪಕ್ಷ ಇಲ್ಲಿ ಮುಸಲ್ಮಾನ್ರದ್ ಒಂದೇ ಪ್ರಶ್ನೆ ಅಲ್ಲ ಇಲ್ಲಿ ಎಲ್ಲ ಸಮಾಜ ಧರ್ಮ ಸಮುದಾಯಗಳನ್ನ ಮನುಷ್ಯತ್ವದ ರೂಪದಲ್ಲಿ ನೋಡ್ತಕ್ಕಂಥ ಒಂದು ಗುಣ ಜನತದಳ ಪಕ್ಷದ ನಾಯಕರಿಗೂ ಇದೆ ಕಾರ್ಯಕರ್ತರಿಗೂ ಇದೆ ಮುಂದುವರೆಸ್ದೆ ಎಲ್ಲರನ್ನು ವಿಶ್ವಾಸ ತಗೊಂಡು ಹೋಗ್ತಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ